ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಿರುವುದನ್ನು ವಿರೋಧಿಸಿ ಗುರುವಾರ ಎಸ್ಡಿಪಿಐ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ರು.
वक्फ बचाओ, देश बचाओ, बचाओ, वक्फ बचाओ, देश बचाओ, वक्फ बचाओ, संविधान बचाओ। मोदी तेरी तानाशाही, मोदी तेरी तानाशाही नहीं चलेगी, नहीं चलेगी, नहीं चलेगी, नहीं। वापस लेना होगा, वक्फ बिल वापस लेना होगा, वक्फ बिल वापस लेना होगा।
ನಗರದ ಚೆನ್ನಮ್ಮ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಅಸಮಾಧಾನ ಹೊರಹಾಕಿದ ಎಸ್ಡಿಪಿಐ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ಈ ಮಸೂದೆಯನ್ನ ತಿದ್ದುಪಡಿ ಮಾಡಿರುವುದನ್ನು ಜಾರಿ ಮಾಡುವುದು ದೇಶದ ಅಸಂಖ್ಯಾತ ಮುಸ್ಲಿಂ ಸಮಾಜದವರಿಗೆ ಅನ್ಯಾಯ ಮಾಡಿದೆ. ತಕ್ಷಣವೇ ಇದನ್ನ ಹಿಂಪಡೆಯಬೇಕೆಂದು ಆಗ್ರಹಿಸಿದ್ರು.
ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಅದೇ ತರ ಇವತ್ತು ಪಾರ್ಲಿಮೆಂಟ್ ಏನ್ ನಡ್ತಾ ಇದೆ, ಆ ಪಾರ್ಲಿಮೆಂಟ್ ಮ್ಯಾಗೆ ಕೊಲೆ ಆಗ್ತಾ ಇದೆ, ಪಾರ್ಲಿಮೆಂಟ್ ನಮ್ದು ಸಂವಿಧಾನದ ಕೊಲೆ ಆಗ್ತಾ ಇದೆ. ಅದರದ ಬಗ್ಗೆ ನಾವಿಲ್ಲೇ ಅದ್ ಕಂಡೆಮ್ ಮಾಡೋ ಸಲುವಾಗಿ ನಾವಿಲ್ಲೇ ಜಮಾ ಆಗಿದ್ದೀವಿ. 2B reservation ಅದರ ನಮ್ದು ಇನ್ನ ಕ್ಲಿಯರ್ ಆಗಿಲ್ಲ. ನಮ್ದು Waqf amendment bill ಸಲುವಾಗಿ ಇವರು ಆ ಟೇಬಲ್ ಮ್ಯಾಗೆ ಇದು ಇವತ್ತು ಟೇಬಲ್ ಮಾಡ್ತಾ ಇದ್ದಾರೆ ಮತ್ತೆ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಎದಕ್ ಚರ್ಚೆ ಮಾಡ್ತಾ ಇದ್ದೀರಿ? ನಾವು ಕೇಳೋದು, ಇನ್ನು ತನಕ ಯಾವ್ದು ನಿಮ್ದ ಗುರುದ್ವಾರ ಇರ್ಲಿ, ಶಿವಾಲಯ ಇರ್ಲಿ, ಚರ್ಚ್ ಇರ್ಲಿ, ಅದರದ ಕಮಿಟಿ ಒಂದ್ ಇರ್ತದೆ. ಅದರದಲ್ಲಿ ಯಾವ್ದು ಮುಸ್ಲಿಂ ಯಾರು ಅದರದ ಮುಖಂಡರಿದ್ದಾರೆ. ನೀವು ಮೀಡಿಯಾದವ್ರು ನಿಮ್ಗೆ ಗೊತ್ತಿದೆ. ಬರೇ ಒಂದ್ ಯಾವ್ದಾದ್ರೆ ಒಂದ್ ನಮ್ಗೆ ಅಂತ ಕಮಿಟಿ ತಂದು ತೋರಿಸ್ರಿ, ನಾ ಒಪ್ಕೋತೇನೆ. ಇದರದಲ್ಲಿ ಎಲ್ಲ ಬಿಟ್ಕೊಡ್ತೀನಿ ನಮ್ಗೆ ನಮ್ಮ ಇದ್ರೊಳಗ ನಮ್ಮ ವಕ್ಫ್ ಅಮೆಂಡ್ಮೆಂಟ್ ಬಿಲ್ದಾಗ ಅಂತ ಎರಡು ಎರಡು ನಾಲ್ಕು ಖರ್ಚು ಬಿತ್ತದೆ, ಅದ್ ನಾವು ಕೇಳ್ತಾ ಇದ್ದೇವೆ. ಯಾಕಂದ್ರೆ ಇದು ಇವತ್ತಿಂದ ಅಲ್ಲ, ಇದು ನಮ್ಮ ಸ್ವತಂತ್ರ ಸಿಗೋಕ್ಕಿಂತ ಮೊದಲಿಂದ ಇದೆ.
ತಗೋಬೇಕು, ರಿಜೆಕ್ಟ್ ಆಗ್ಬೇಕು ಇದ್ರು ಇಲ್ಲ ಇದು ವಕ್ಫ್ ಬಿಲ್ ಏನಿದೆಯಲ್ಲ, ಇದು ರಿಜೆಕ್ಟ್ ಮಾಡ್ಕೋಬೇಕು. ಇದು ನಮ್ಮ ಬೇಡಿಕೆ ಇದೆ.
ತಮ್ಮ ಹೆಸರು ಹೇಳ್ಬಿಡಿ ಸರ್.
ಸಪೋಸ್ ಇವ್ರ ಮಾಡಿಲ್ಲ ಅಂದ್ರೆ ಯಾವ ಥರ NRC CAದಾಗ ನಾವು ದೇಶವ್ಯಾಪಿ ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡಿದ್ದೀವಿ, ಆ ಥರ ಪ್ರತಿಭಟನೆ ನಾವು ಮಾಡೋ. ನನ್ನ ಹೆಸರು ಮೌಸಮ್ ಜಾ ಮುಲ್ಲಾನಿ.
Vinod Kolkar, KMM Kannada news, Belagavi.